ನಿಮಗೆಲ್ಲಾನು ಇದರಿಂದ ದೂರ ಇರಿ ಅಂತ ಹೇಳ್ತೀವಿ ಅಂದ್ರೆ, ಅದನ್ನ ನೀವು ಶುರು ಮಾಡಲಿಲ್ಲ ಅಂದ್ರೆ ಅದ್ರ ಬಗ್ಗೆ ನಿಮಗೆ ಯೋಚನೆನೇ ಇರೋದಿಲ್ಲ. ಯಾವಾಗ ನೀವು ಶುರು ಮಾಡ್ತೀರಾ, ನಿಮಗೆ ಎಲ್ಲರಿಗೂ ಏನೋ ಒಂದು ಸಾಧನೆ ಮಾಡಬೇಕು ಅಂತಾನೆ ಇರುತ್ತೆ. All of us want to achieve. ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು ಅಂತಾನೆ ನಾವು ಇರ್ತೀವಿ. ಆದ್ರೆ ಈ ಒಂದು ನಶೆಯನ್ನ ನಾವು ತಗೊಂಡಾಗ ಆ ಸಾಧನೆ ಅನ್ನೋ ಒಂದು ಕನಸು ಅಲ್ಲೇ ಮೆತ್ತಗೆ ಚೂರ್ ಚೂರ್ ಹಾಕೊಂಡು ಹೋಗುತ್ತೆ. ಆಗಿರೋದು ಈ ಮಾದಕ ವಸ್ತುಗಳಿಂದ ದೂರ ಇರೋದು. ನಾವು ಅದನ್ನ ಮಾಡಿದ್ರೆ automatically all of us will succeed in life. ನೀವು ಇಲ್ಲಿ ಕುತ್ಕೊಂಡಿರೋರೆಲ್ಲರನ್ನೂ ನೋಡ್ಬೋದು. I can assure you, all of us are an example for it. ನಾವು ಯಾರಾದ್ರೂ ಏನಾದ್ರು ಆ ನಮ್ಮ ಕಾಲೇಜ್ ಟೈಮಲ್ಲಿ ಒಂದು ಬೇರೆ ದಾರಿಯನ್ನು ಹಿಡಿದಿದ್ರೆ ಇವತ್ತು ಇಲ್ಲಿ ಕುತ್ಕೊಳಕ್ಕೆ ಆಗ್ತಾ ಇರಲಿಲ್ಲ. So let this be a lesson for all of you. ನಿಮಗೆ ಯಾವಾಗಾದ್ರೂ ಏನಾದ್ರೂ ಯಾರಾದ್ರೂ, ಯಾಕಂದ್ರೆ ಖಂಡಿತವಾಗ್ಲೂ ನಿಮಗ್ ಬೇಡ ಅಂದ್ರೂ ಬೇರೆ ಯಾರೋ ಬಂದ್ಬಿಟ್ಟು ನಿಮ್ಗೆ "ಏ ತಗೊಳಪ್ಪ, ತಗೋ, ಮಾಡು, ಏನಾಗುತ್ತೆ, ಏನೂ ಆಗೋದಿಲ್ಲ", ಈ ತರ ಹೇಳೋರು ತುಂಬಾ ಜನ ಇರ್ತಾರೆ. ಅವರೆಲ್ಲ ನಿಮ್ಮನ್ನ ಕಾಲು ಎಳೆಯೋರು ಅಷ್ಟೇ ಹೊರತು ನಿಮಗೆ ಏನೋ ಜೀವನದಲ್ಲಿ ಒಳ್ಳೇದಾಗ್ಬೇಕು ಅಂತ ಅವರು ಬಯಸೋರಲ್ಲ. ಸೊ ಯಾರೇ ಈ ತರ ಬಂದು ನಿಮಗೆ ಯಾವುದೇ ಒಂದು ವಸ್ತುವನ್ನ ಕೊಟ್ಟರು ದಯವಿಟ್ಟು ಸ್ವೀಕಾರ ಮಾಡಿ. ನಿಮಗೆ ಏನಾದ್ರೂ ಡೌಟ್ ಇತ್ತು ಅಂದ್ರೆ ಒಂದ್ 2 ನಿಮಿಷ ನಿಮ್ ತಾಯಿ ಅದಕ್ಕೆ ಓಕೆ ಅಂತಾಳ ಅನ್ನೋ ಒಂದು ಯೋಚನೆ ಮಾಡಿ. ನಿಮಗೇನಾದ್ರೂ ಆಯ್ತಪ್ಪ, ನನ್ನ ತಾಯಿ ಇದಕ್ಕೆ ಓಕೆ ಬರ್ತಾಳೆ ಅಂತ ಇದ್ರೆ ಖಂಡಿತವಾಗ್ಲೂ ಮುಂದೆ ಹೋಗಿ. ಯಾಕಂದ್ರೆ ತಾಯಿ ಯಾವತ್ತೂ ಈ ತರ ವಿಚಾರಕ್ಕೆ ಬೇಡ ಅನ್ನಲ್ಲ. ಆದ್ರೆ ಯಾವಾಗಾದ್ರೂ ಒಂದು ಪುಸ್ತಕ ಕೊಟ್ರೆ ತಗೋ ಅಂತ ಯಾರ ತಾಯಿ ಯಾರು ಬೇಡ ಅಂತಾರ ನಿಮ್ಗೆ? ಇಲ್ಲ, ಪುಸ್ತಕ ತಗೊಳ್ಳಿ ಅಂತಾನೆ ಹೇಳ್ತಾರೆ. ಆದ್ರೆ ಯಾರಾದ್ರೂ ಒಬ್ರು ಬಂದ್ಬಿಟ್ಟು ಸಿಗರೇಟ್ ಕೊಟ್ಟಾಗ ತಾಯಿ ತಗೋ ಅಂತ ಹೇಳ್ತಾರ? ಸಾಕಾ ಮಾಡಬಾರ್ದ ಅಂತ. ನಿಮ್ಮ ತಾಯಿಯವರು ಏನ್ ಹೇಳ್ತಿದ್ರು ನೀವು, ಅಥವಾ ನಿಮ್ಮ ತಂದೆಯವರು ಏನ್ ಹೇಳ್ತಾರೆ ನಿಮ್ಗೆ, ಅದನ್ನ ಒಂದ್ ನಿಮಿಷ ಯೋಚನೆ ಮಾಡಿ ನೀವು. If it is going to be approved by both your parents, ಅಪ್ಪ ಅಮ್ಮ ಇಬ್ರು ಆಯ್ತು ಅಂತ ಅವ್ರು ಹೇಳ್ತಾರೆ ಅನ್ಸಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಮುಂದೆ ಹೋಗೋದು 100% ಒಳ್ಳೇದಾಗುತ್ತೆ. ಆದ್ರೆ ನಿಮ್ಗೆ ತಂದೆ ತಾಯಿ ಬೇಡ ಅಂತ ಹೇಳ್ತಾರೆ ಅಂದ್ರೆ ಯಾವುದೇ ಕಾರಣಕ್ಕೂ who will come and speak to you regarding different issues. This is not available everywhere. So please make use of this opportunity. ಅವಕಾಶ ಎಲ್ಲರಿಗೂ ಬರೋದಿಲ್ಲ. ಈ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ನೀವು ನಿಮ್ಮ ಅಧ್ಯಯನ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಎಷ್ಟಾಗುತ್ತೋ, ನೀವು ಒಂದು ಸ್ಪಾಂಜ್ ತರ ಇರಬೇಕು. ಒಂದು ಸ್ಪಾಂಜ್ ಅನ್ನ ನೀರೊಳಗೆ ಹಾಕಿದ್ರೆ ಎಲ್ಲ ಹೀರ್ಕೊಳ್ಳುತ್ತೆ ಅದು. ನೀವು ಕೂಡ ಅದೇ ರೀತಿ ಇರಬೇಕು. ಯಾರ್ಯಾರು ಏನೇನು ಎಷ್ಟು ಇನ್ಫಾರ್ಮೇಶನ್ ನಿಮ್ಗೆ ಆಗುತ್ತೋ ಎಲ್ಲವನ್ನೂ ಹೀರ್ಕೋಬೇಕು. ಈ ವಯಸ್ಸು ಅಂತದ್ದು. So kindly make sure that you absorb everything that is available around you, that is told to you, that is instructed to you. ಇದನ್ನ ನೀವು ಮಾಡಿದ್ದಲ್ಲಿ definitely you will do extremely well in your life. And finally, I would like to tell all of you, Please plan on being a good citizen first. ನೀವು ಯಾವಾಗಲೂ ಒಳ್ಳೆಯ ಪ್ರಜೆ ಮೊದಲು ಹಾಕಬೇಕು, ಆಮೇಲೆ ಬೇರೆ ಎಲ್ಲ ಬರುತ್ತೆ. Once you are a good citizen, everything else will follow you. When you are not a good citizen, maybe not, nothing will follow you. So ಅದಕ್ಕೋಸ್ಕರನೇ ಯಾರು ಒಬ್ಬ ಒಳ್ಳೆಯ ಪ್ರಜೆ ಅಂತ ನಿಮಗೆ ಒಂದು ಡೌಟ್ ಇದ್ರೆ, ನಮ್ಮ ಸಂವಿಧಾನದಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಇದೆ. ನಿಮಗೆ ಯಾವಾಗಾದ್ರೂ ಟೈಮ್ ಇದ್ದಾಗ, and also I would request, ನಮ್ಮ ಶಿಕ್ಷಕರಿಗೆ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ, ಫಂಡಮೆಂಟಲ್ ಡ್ಯೂಟೀಸ್ನ ಯಾವಾಗಾದ್ರೂ ಒಂದ್ಸತಿ ಮಕ್ಕಳಿಗೆ ಹೇಳ್ಕೊಡೋ ವ್ಯವಸ್ಥೆ ಮಾಡಿ. ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಎಲ್ಲರೂ ಮಾತಾಡ್ತೀವಿ, ಎಲ್ಲರೂ ಹೇಳ್ಕೊಡ್ತೀವಿ, ಆದ್ರೆ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಮರ್ತು ಬಿಡ್ತೀವಿ ನಾವು. ದಯವಿಟ್ಟು ಅದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಒಳ್ಳೆಯ ಪ್ರಜೆ ಯಾರು ಅಂತ ಕೇಳಿದ್ರೆ, ಯಾರು ನಮ್ಮ fundamental rights and fundamental duties ನ to the letter and spirit follow ಮಾಡ್ತಾರೆ, they are a good citizen, they are a model citizen. They will. ನೀವು ದಯವಿಟ್ಟು ಒಳ್ಳೆಯ ಪ್ರಜೆ, ಯಾವಾಗಲೂ ಒಳ್ಳೆಯ ಪ್ರಜೆಯಾಗಿ ನಿಮ್ಮ ಒಂದು ಹಳ್ಳಿ, ನಿಮ್ಮ ಊರು, ನಿಮ್ಮ ರಾಜ್ಯ, ನಿಮ್ಮ ರಾಷ್ಟ್ರಕ್ಕೆ ಒಂದು ಉನ್ನತವಾದ ಹೆಸರನ್ನ ನೀವು ತರಿ ಕೂಡ ನೀವು ಉತ್ತುಂಗಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ, ಅಂತಿಮವಾಗಿ ನಾನು ನಿಮ್ಮ ಜೊತೆ ಒಂದು ಎಕ್ಸಸೈಸ್ ಅನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನನ್ನ ಜೊತೆ ಭಾಗಿಯಾಗ್ತೀರಾ? ಓಕೆ, ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಆ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಡ್ಬೇಕು, ಆಯ್ತಾ? ಓಕೆನಾ? ನಾನು ಕೇಳಿಸ್ತಾ ಇಲ್ಲ. ಆಲ್ ರೈಟ್, ಇವಾಗ ಎಲ್ಲರೂ ಇದೆಯಾ? ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ನಿಜವಾಗ್ಲೂ ನಿಮ್ಮ ತಂದೆ ತಾಯಿಯ ಮೇಲೆ ಪ್ರೀತಿ ಇತ್ತು ಅಂದ್ರೆ ಅವರಿಗೆ ಯಾವುದೇ ಈ ದಿನ ನನಗೆ ಇಲ್ಲಿ ಕರೆದು ಒಂದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಾಗರಾಜ್ರವರಿಗೆ ಮತ್ತು ಎಲ್ಲ ಈ ಒಂದು ವಿದ್ಯಾಸಂಸ್ಥೆಯ ಪಾಲುದಾರರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.